ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ್ ಅವರ ಹೆಸರಿನಲ್ಲಿ ಸಮಾಜ ವಿಜ್ಞಾನ ಪ್ರಯೋಗಾಲಯವನ್ನು ಮಾಡಲಾಗಿದೆ. ಸಾವಿರ ತತ್ವಪದಗಳ ಸಂತ ಶರಣಶ್ರೀ ಲಿಂಗೈಕ್ಯ ಯಮನೂರೇಶ್ ಶರಣರು ಹಾಗೂ ಲಿಂಗೈಕ್ಯ ಶ್ರೀಮತಿ ಪಾರ್ವತಮ್ಮ ಗೌಡತಿ ಬಿರಾದಾರ್ ಇವರು ನನ್ನ ತಂದೆ ಮತ್ತು ತಾಯಿಗಳು. ಹೀಗಾಗಿ ಇವರಿರುವರ ಸ್ಮರಣಾರ್ಥವಾಗಿ ಈ ಒಂದು ಸಮಾಜ ವಿಜ್ಞಾನ ಲ್ಯಾಬನ್ನು ಸ್ವಂತ ಖರ್ಚಿನಲ್ಲಿ ಈ ಲ್ಯಾಬನ್ನು ಮಾಡಲಾಗಿದೆ. ಇಲ್ಲಿ ಜಾಗತಿಕ ನಕಾಶೆಯನ್ನು ನೋಡಬಹುದು, ಭಾರತದ ಎಲ್ಲ ನಕಾಶೆಗಳನ್ನು ಗಮನಿಸಬಹುದು, ಇಡೀ ಭಾರತದ ಇತಿಹಾಸದ ಕಾಲಾನುಕ್ರಮವನ್ನು ನೋಡಬಹುದು, ಕರ್ನಾಟಕದ ರಾಜಕೀಯ ಮತ್ತು ಪ್ರಾಕೃತಿಕ ಹಾಗೂ ನದಿಗಳ ವ್ಯವಸ್ಥೆಯನ್ನು ನೋಡಬಹುದು, ಸ್ವಾತಂತ್ರ್ಯ ಹೋರಾಟಗಾರರನ್ನು ನಾವಿಲ್ಲಿ ಗಮನಿಸಬಹುದು. ಹೀಗೆ ಇಡೀ ಭಾರತದ ಹಾಗೂ ಕರ್ನಾಟಕದ ಇತಿಹಾಸವನ್ನು ನಾವಿಲ್ಲಿ ಗಮನಿಸ್ತೀವಿ. ಅದರೊಂದಿಗೆ A to Z ಅನ್ನುವ ನಿಟ್ಟಿನೊಳಗೆ ಸ್ವಾತಂತ್ರ್ಯ ಹೋರಾಟಗಾರರನ್ನು ಸಂಗ್ರಹಿಸಲಾಗಿದೆ. 12ನೇ ಶತಮಾನದ ಶರಣರ ಚಿತ್ರಪಟಗಳನ್ನು ಇಲ್ಲಿ ನಾವು ನೋಡಬಹುದು. ಸರ್ವಧರ್ಮದ ಸಂಕೇತವಾಗಿ ಸಮಾಜ ವಿಜ್ಞಾನದ ಭದ್ರ ಬುನಾದಿಯೇ ಸರ್ವ ಜನಾಂಗದ ಶಾಂತಿಯ ತೋಟ, ಸಮನ್ವಯವಾದ ಬದುಕು. ಹೀಗೆ ಸುಮಾರು 147 ಜನ ಶರಣರ ಭಾವಚಿತ್ರಗಳನ್ನು ಸಂಗ್ರಹಿಸಲಾಗಿದೆ. ಹೀಗೆ ಇಡೀ ಸಮಾಜ ವಿಜ್ಞಾನದ ತರಗತಿಯನ್ನು ಈ ಒಂದು ಸಮಾಜ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಾಡಲು ಸಿದ್ಧಗೊಳಿಸಲಾಗಿದೆ.